ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದ ಇದ್ದೀನಿ. ನಾನಿವತ್ತು ಪಲಾವ್ ಮಾಡ್ತಾಯಿದ್ದೀನಿ, ತರಕಾರಿ ಪಲಾವು. ಅದಕ್ಕೋಸ್ಕರ ನಾನು ಇಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಹಚ್ಚಿಟ್ಕೊಂಡಿದ್ದೀನಿ. ಒಂದು 4 ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು 4 ತೊಗೊಂಡಿದ್ದೀನಿ. ಪುದೀನ, ಕೊತ್ತಂಬರಿ, ಧನಿಯಾ ಪುಡಿ, ಗರಂ ಮಸಾಲ. ಇದರಲ್ಲೆಲ್ಲ ಮಸಾಲೆ ಪದಾರ್ಥ ಇದೆ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಕಸೂರಿ ಮೇಥಿ, ಸ್ವಲ್ಪ ಕಲ್ಲು ಎಲ್ಲ, ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೀನಿ. ನಾನು ಬಟಾಣಿ ನೆನೆಸ್ಕೊಳ್ಳಿಲ್ಲ, ಅರ್ಜೆಂಟಾಗಿ ಮಾಡ್ತಾ ಇರೋದಕ್ಕೆ ನಾನು ಬಟಾಣಿ ಬದಲು ಸ್ವಲ್ಪ ಹೊತ್ತು ಕಡಲೆ ಬೀಜ ನೆನೆಸಿಟ್ಕೊಂಡಿದ್ದೀನಿ ನೀರಲ್ಲಿ ಹಾಕಿ. ಇವಾಗ ಪಲಾವ್ ಮಾಡೋದು ಮಾಡ್ತಾಯಿದ್ದೀನಿ ನಾನು. ನಾನು ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಜೊತೆ ತುಪ್ಪ ಒಂದೆರಡು ಸ್ಪೂನ್ ಹಾಕ್ಕೊಳ್ತೀನಿ. ಈಗ ಎಣ್ಣೆ ಕಾದಿದೆ. ನಾನು ಈ ಮಸಾಲೆ ಎಲ್ಲ ಹಾಕ್ಕೊಳ್ತೀನಿ. ಅದ್ರ ಜೊತೆ ಒಂದು ಎರಡು ಏಲಕ್ಕಿ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಇಡೋದು ಮರ್ತೋಗಿತ್ತು. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಆದರೆ ಒಂದು 10-10 ನಿಮಿಷ ನೆನೆಸ್ಕೊಂಡ್ರೆ ಬೇಗ ನೆನೆಯುತ್ತೆ. ಬಟಾಣಿ ಬೇಗ ನೆನೆಯಲ್ಲ. ಅರ್ಜೆಂಟಾಗಿ ಮಾಡೋದು ಹಿಂಗೆ ಮಾಡ್ಕೋಬೋದು. ಹಸಿ ಬಟಾಣಿ ಇದ್ದರೆ ಬೇಗ ಆಗುತ್ತೆ, ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು.
ನಾನು ಅದಕ್ಕೆ ಬಟಾಣಿ ಬದಲು ಕಡಲೆ ಬೀಜ ತೊಗೊಂಡಿದ್ದೀನಿ. ಅದು ಹಾಕ್ಕೋಬೋದು. ಎಲ್ಲ ಹೊಸ ಹೊಸ ರುಚಿಗಳು ಇವೆಲ್ಲ. ಈರುಳ್ಳಿ ಎಣ್ಣೆನಲ್ಲಿ ಚೆಂದಾಗಿ ಫ್ರೈ ಆಗಲಿ, ಆವಾಗಲೇ ಚೆಂದಾಗಿ ಬರೋದು. ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗಲಿ ಈರುಳ್ಳಿ. ಈಗ ಈರುಳ್ಳಿ ಚೆಂದಾಗಿ ಫ್ರೈ ಆಗಿದೆ. ಪುದೀನ ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೆ, ಆ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನಿಮಗೆ ಮದುವೆ ಮನೇಲೆಲ್ಲ ಹೇಗೆ ಪಲಾವ್ ಇರುತ್ತೋ ಸೇಮ್ ಅದೇ ರೀತಿಯಾಗೇ ಇರುತ್ತೆ. ಒಂದು ಸಲ ಮನೆಯಲ್ಲಿ ಮಾಡಿ ನೋಡಿ ಈ ಥರ. ಈಗ ಇದಾಗಿದೆ, ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಈಗ ಟೊಮೆಟೊ ಹಾಕ್ಬಿಡ್ತೀನಿ. ಇದೊಂದೆರಡು ನಿಮಿಷ ಫ್ರೈ ಆಗಲಿ. ಈಗ ಇದಾಗಿದೆ. ನಾನು ಇದಕ್ಕೆ ಒಂದು ಅರ್ಧ ಕಪ್ ಗಟ್ಟಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರಿಲ್ಲ, ಮೊಸರು ತಿನ್ನಲ್ಲ ಅಂದವರು ನಿಂಬೆಹಣ್ಣು ಹಾಕ್ಕೊಳ್ಳಿ. ಈಗ ಗರಂ ಮಸಾಲ ಒಂದು ಸ್ಪೂನ್ ಹಾಕ್ಕೊಳ್ತೀನಿ. ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ 2 ಸ್ಪೂನು.
ಈಗ ಇದಾಗಿ ಎಣ್ಣೆ ಬಿಡ್ತಾ ಇದೆ. ನಾನು ಅಕ್ಕಿ ಹಾಕ್ಕೊಳ್ತೀನಿ. ನಾನು 3/4 kg ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಒಂದು ಬೌಲ್ ಅಕ್ಕಿಗೆ 1.75 ಬೌಲ್ ನೀರು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಇದನ್ನು ಮುಚ್ಕೊಂಬಿಡೋಣ. ನಾನೀಗ ಪಲಾವ್ಗೆ ಕುಕ್ಕರ್ ಇಲ್ಲಿ ಈ ಸೈಡ್ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸೈಡ್ ಡಿಶ್ಗೆ ಬೋಂಡಕ್ಕೆ ನಾನು ಇಲ್ಲಿ ಕಲಸಿಟ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಲಿಸ್ಕೊಳ್ತೀನಿ ನೀರು ಹಾಕಿ. ನಾನು ಇದ್ರ ಜೊತೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಪೂನ್ ಆಗೋಷ್ಟು. ಬೋಂಡ ಗರಿ ಗರಿ ಬರುತ್ತೆ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ. ಈಗ ಎಣ್ಣೆ ಕಾದಿದೆ, ನಾನು ಬೋಂಡ ಹಾಕ್ಕೊಳ್ತಾ ಇದ್ದೀನಿ.
ಹೋಗಿದೆ, ಪಲಾವ್ ರೆಡಿಯಾಗಿದೆ. ಒಂದ್ಸಲ ತಿರುಗಿಸ್ಕೊಬಿಡೋಣ. ಸ್ಮೆಲ್ ಘಮ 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 ಅಂತ ಬರ್ತಾ ಇದೆ ಕುಕ್ಕರ್ ಮುಚ್ಚಳ ತೆಗಿಯೋಷ್ಟರಲ್ಲಿ. ನೋಡಿ, ಎಷ್ಟು ಚೆಂದಾಗಿ ಉದ್ರುದ್ರಾಗಿದೆ ಪಲಾವು. ಪಲಾವ್ ಎಷ್ಟೇ ತಿಂದರೂ ಬೇಜಾರು ಅನಿಸಲ್ಲ. ಮೊಸರು ಬಜ್ಜಿ, ಅದ್ರ ಜೊತೆ ಸೈಡ್ ಡಿಶ್ಗೆ ಬೋಂಡ. ನಮ್ಮ ಮನೇಲಿ ಇವಾಗ ಪಲಾವ್ ರೆಡಿಯಾಗಿದೆ. ಟೇಸ್ಟ್ ನೋಡ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಚೆಂದ ಕರೆಕ್ಟಾಗಿ ಬಂದಿದೆ. ತುಂಬ ಅಂದರೆ ತುಂಬಾ ಚೆಂದ ಇದೆ. ನನ್ನ ವಿಡಿಯೋ ನೋಡೋರೆಲ್ಲ ನಂಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ. ದೇವರೆಲ್ಲರ ಮನೆಯಲ್ಲೂ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. Thank you.